ಸುಮಾರು ವರ್ಷಗಳ ಹಿಂದೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಈ ದೇಶದಲ್ಲಿ ಹದಿನೈದು ವರ್ಷದ ಬಾಲಕ ಒಬ್ಬ ಇದ್ದ. ಆ ಬಾಲಕನಿಗೆ ಮನೆಯಲ್ಲಿ ಬೇಕಾದಂತಹ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ ಎಲ್ಲವೂ ದೊರೀತಾ ಇತ್ತು. ಆ ಹುಡುಗ ಹೈಸ್ಕೂಲಿಗೆ ಹೋಗ್ಬೇಕಾಗಿದ್ರೆ ಅವನ ಕಸಿನ್ ಮನೆಯಲ್ಲಿ ಒಂದು ವಿಶೇಷವಾದಂತಹ ಪುಸ್ತಕವನ್ನ ನೋಡ್ತಾನಂತೆ. ಆ ಪುಸ್ತಕದ ಮುಖಪುಟವನ್ನ ನೋಡ್ಬೇಕಾಗಿದ್ರೆ ಈ ಹುಡುಗನಿಗೆ ಆ ಮುಖಪುಟದಲ್ಲಿರುವಂತಹ ವ್ಯಕ್ತಿಯ ಕಣ್ಣಿನಲ್ಲಿರುವಂತಹ ಓಜಸ್ಸು, ತೇಜಸ್ಸು, ಆತ ಧರಿಸಿಕೊಂಡಂತಹ ಬಟ್ಟೆ ಇವೆಲ್ಲವನ್ನ ನೋಡ್ಬೇಕಾಗಿದ್ರೆ ಈ ಮನುಷ್ಯ ಎಷ್ಟು ಚಂದ ಕಾಣ್ತಾನೆ, ನಾನು ಸಹ ಇದೇ ರೀತಿಯ ಬಟ್ಟೆಯನ್ನ ಧರಿಸಿದ್ರೆ ಇಷ್ಟೇ ಚಂದ ಕಾಣಿಸಬಹುದು, ನಾನು ಕೂಡ ಈ ರೀತಿಯಾಗಿ ಬೆಳಿಬೇಕು ಅನ್ನುವಂತಹ ಆಲೋಚನೆಗಳು ಬರುತ್ತದೆ. ಆತ ಆ ಪುಸ್ತಕವನ್ನ ಓದ್ತಾ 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 ಹೋದ ಹಾಗೆ ತಾನೂ ಸಹ ಅಂತಹ ವ್ಯಕ್ತಿ ಆಗಬೇಕು, ಭಾರತದ ಕುರಿತಾದಂತಹ ಆಲೋಚನೆಗಳನ್ನ ಜಗತ್ತಿಗೆ ಕೊಟ್ಟು ಜಗತ್ತಿನಿಂದ ಭಾರತಕ್ಕಾಗಿ ನಾನು ಸಹ ಏನಾದ್ರೂ ಈ ವ್ಯಕ್ತಿಯ ಹಾಗೆ ತರಬೇಕು ಅನ್ನುವಂತಹ ಆಲೋಚನೆ ಬರ್ತದೆ. ನೇರವಾಗಿ ಆ ಹುಡುಗ ಬನಾರಸ್ನಲ್ಲಿರುವಂತಹ ರಾಮಕೃಷ್ಣ ವಿವೇಕಾನಂದ ಆಶ್ರಮಕ್ಕೆ ಬಂದು ಬ್ರಹ್ಮಾನಂದ ಸ್ವಾಮೀಜಿ ಅಂತ ಕಾಣುತ್ತದೆ, ಅವರ ಹತ್ರ ನನಗೆ ಸನ್ಯಾಸಿ ಆಗಬೇಕು, ದೀಕ್ಷೆಯನ್ನ ಕೊಡಿ ಅಂತ ಕೇಳುತ್ತಾನಂತೆ. ಸ್ವಾಮೀಜಿಗೆ ಆ ಹುಡುಗನ ಅಪ್ಪನ ಪರಿಚಯ ಇರುತ್ತೆ. ಹಾಗಾಗಿ ಸ್ವಾಮೀಜಿ ಹೇಳುತ್ತಾರಂತೆ, ನೀನು ಕಾವಿಯನ್ನ ಉಟ್ಟು ಕ್ರಾಂತಿ ಸಂತನಾಗುವುದರ ಬದಲು ತಾಯಿ ಭಾರತಿಗೆ ಅಗತ್ಯವಾಗಿ ಇರುವಂತಹ ಕ್ರಾಂತಿವೀರನಾಗಬೇಕು ಅನ್ನುವಂತಹ ಆಶೀರ್ವಾದವನ್ನ ಸ್ವಾಮೀಜಿ ಮಾಡುತ್ತಾರೆ. ಸನ್ಯಾಸಿ ಆಗಬೇಕು ಅಂತ ಬಂದವನಿಗೆ ಸ್ವಾಮೀಜಿ ಸನ್ಯಾಸ ದೀಕ್ಷೆ ಕೊಡ್ಲಿಲ್ಲ ಅಂತ ಹೇಳ್ಬೇಕಾಗಿದ್ರೆ ಬಹಳ ಬೇಸರ ಆಗ್ತದಂತೆ. ಮನೆಯಲ್ಲಿ ಅಪ್ಪ ಅಮ್ಮ ಕಾಯ್ತಾ ಇದ್ರು, ಈ ಹುಡುಗ ಎಲ್ಲಿ ಹೋಗಿದ್ದಾನೆ ಅಂತ. ಮನೆಗೆ ಹೋಗ್ತಾನೆ, ಅಮ್ಮನ ಹತ್ರ ಹತ್ಕೊಂಡು ಹೇಳ್ತಾನಂತೆ, ನನ್ನ ಆಸೆಗಳೆಲ್ಲವೂ ಇತ್ತು, ಅದು ಯಾವುದು ಆಗ್ತಾ ಇಲ್ಲ ಅಂತ. ಆಗ ಅಮ್ಮ ಹೇಳ್ತಾರಂತೆ, ಮಗು, ನಾನ್ ನಿನಗೆ ಭಗವದ್ಗೀತೆಯನ್ನ ಹೇಳಿಕೊಡ್ತಾ ಇದ್ದೆ ಅಲ್ವಾ, ಅದರಲ್ಲಿ ಶ್ರೀಕೃಷ್ಣ ಪರಮಾತ್ಮನ ವಿಶ್ವರೂಪವೂ ಸಹ ಬರುತ್ತೆ. ನನ್ನ ಭಾವನೆಗಳು ಹೇಗೆ ಅಂತ ಹೇಳಿದ್ರೆ, ಯಾವ ರೀತಿಯಲ್ಲಿ ಆ ಸ್ವಾಮೀಜಿ ನೀನು ಕ್ರಾಂತಿ ಸಂತನಾಗುವುದರ ಬದಲು ಕ್ರಾಂತಿಕಾರಿಯಾಗು ಅನ್ನುವಂತಹ ಆಲೋಚನೆಯನ್ನ, ದೇಶಕ್ಕಾಗಿ ಕೆಲಸ ಮಾಡು ಅನ್ನುವಂತಹ ಆಲೋಚನೆಯನ್ನ ಕೊಟ್ಟಿದ್ದಾರೆಯೋ, ಅದೇ ರೀತಿಯಲ್ಲಿ ಭಾರತ ದೇಶದಲ್ಲಿ ದಾರಿ ತಪ್ತಾ ಇರುವಂತಹ ಅಥವಾ ದಾರಿಯೇ ಸಿಗದೆ ಒದ್ದಾಡ್ತಾ ಇರುವಂತಹ ಅನೇಕ ಭಾರತೀಯರಿದ್ದಾರೆ. ಆ ಎಲ್ಲ ಭಾರತೀಯರಿಗೆ ದಾರಿ ತೋರಿಸುವಂತಹ ಶ್ರೀಕೃಷ್ಣ ಪರಮಾತ್ಮ ನೀನಾಗಬೇಕು. ತಾಯಿ ಭಾರತೀಯ ಜಗದ್ಗುರುತನವನ್ನ ಜಗತ್ತಿಗೆ ನೀನು ಮತ್ತೆ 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 ಸಾರಿ ಹೇಳುವಂತಹ ವ್ಯಕ್ತಿ ಆಗಬೇಕು ಅನ್ನುವಂತಹ ಆದರ್ಶವನ್ನ ಕೊಟ್ಟು ನಿನ್ನ ಯಶಸ್ಸಿನ ಕಥೆಯನ್ನ ನೀನೇ ಬರಿ ಅಂತ ಆಶೀರ್ವಾದ ಮಾಡ್ತಾಳೆ. ಆ ಹುಡುಗ ಓದ್ತಾನೆ. ಓದ್ತಾ ಹೋದ ಹಾಗೆ ಭಾರತಕ್ಕೆ ತಾನೇನ್ ಮಾಡಬಹುದು ಅನ್ನುವಂತಹ ಕಲ್ಪನೆಗಳು, ಆಲೋಚನೆಗಳನ್ನ ಮಾಡ್ತಾ ಇರಬೇಕಾಗಿದ್ರೆ ಅವನಿಗೆ ಅನ್ನಿಸ್ತದಂತೆ, ದೇಶದ ಒಳಗಡೆ ಇದ್ದು ಸಾಧನೆಯನ್ನ ಮಾಡುವುದಕ್ಕೆ ಹಲವಾರು ಜನ ಇದ್ದಾರೆ, ನಾನು ದೇಶದ ಹೊರಗಡೆ ಹೋಗಿ ಶತ್ರು ರಾಷ್ಟ್ರಗಳ ಯಾರೆಲ್ಲ ಶತ್ರು ರಾಷ್ಟ್ರಗಳಿದ್ದಾರೆ ಬ್ರಿಟಿಷರಿಗೆ, ಆ ಎಲ್ಲ ರಾಷ್ಟ್ರಗಳನ್ನ ಸಂಘಟಿಸಿ ತಾಯಿ ಭಾರತೀಯ ಸ್ವಾತಂತ್ರ್ಯಕ್ಕಾಗಿ ಸಶಸ್ತ್ರ ಸೇನೆಯನ್ನ ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನ, ಕಲ್ಪನೆಯನ್ನ ಮಾಡುತ್ತಾನೆ. I N ಎಯನ್ನ ಹುಟ್ಟು ಹಾಕ್ತಾರೆ. ಇವತ್ತಿಗೂ ಸಹ ಇತಿಹಾಸವನ್ನೇನಾದ್ರೂ ನಾವು ಓದಿಕೊಂಡಿದ್ದೇವೆ ಅಂತಾದರೆ ಆ ಇತಿಹಾಸದಲ್ಲಿ ಮತ್ತು ಇವತ್ತಿಗೂ ಸಹ ಒಂದು ಬಾರಿ ಉರಿ ಫಿಲಂನಲ್ಲಿ how is the josh high sir ಅಂತ ಹೇಳಬೇಕಾಗಿದ್ರೆ ನಮಗೆಲ್ಲ ಎಷ್ಟು ಖುಷಿಯಾಗಿತ್ತು. ಅಂತಹದ್ದೇ ಒಂದು ಖುಷಿಯನ್ನ ಜೈ ಹಿಂದ್ ಅನ್ನುವಂತಹ ಘೋಷಣೆ ಕೊಡ್ತದೆ ಅಂತಾದರೆ ಆ ಜೈ ಹಿಂದ್ ಅನ್ನುವಂತಹ ಘೋಷಣೆಯನ್ನ ಕೊಟ್ಟಂತಹ ಸಾಮಾನ್ಯ ಬಾಲಕನಾಗಿದ್ದಂತಹ ಸುಭಾಷನನ್ನ ಅಸಾಮಾನ್ಯ ನೇತಾಜಿ ಸುಭಾಷ್ ಚಂದ್ರ ಬೋಸರನ್ನಾಗಿ ಮಾಡಿದ್ದು ಇದೇ ಕ್ರಾಂತಿಕಾರಿ ಸಂತ. ನಾವ್.